ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ನೀವು ನೋಡ್ತಾ ಇದ್ದೀರಾ, ಕುರಿಗಳಿಗೆ ಕುಡಿಯಕ್ ನೀರಿಲ್ಲ, ದನಗಳಿಗೆ ಕುಡಿಯಕ್ ನೀರಿಲ್ಲ.
ಬಸಾಪುರ ಕೆರೆಯನ್ನು ನಾವು ಬಿಡುವುದಿಲ್ಲ, ಬಸಾಪುರ ಕೆರೆಯನ್ನು ನಾವು ಬಿಡುವುದಿಲ್ಲ.
ದೊಡ್ಡ ಕಾರ್ಪೊರೇಟ್ ಕಂಪನಿಗಳೇ ಹೀಗೆ, ಅವರ ಭೂದಾಹಕ್ಕೆ ಕೊನೆಯೇ ಇಲ್ಲ. ಕಾರ್ಖಾನೆ ಮಾಡೋಕೆ ಅವರು ಕೇಳಿದಷ್ಟು ಜಾಗ ಕೊಟ್ಟರೂ ಅವರಿಗೆ ತೃಪ್ತಿ ಅನ್ನೋದೇ ಇರೋದಿಲ್ಲ. ಸುತ್ತಮುತ್ತ ಇರೋ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ಭೂಮಿ, ಕೆರೆಗಳನ್ನು ತನ್ನೊಡಲೊಳಗೆ ಸೇರಿಸ್ಕೊಂಡು ಬಿಡ್ತಾರೆ. ಇವರಿಗೆ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ಹೇಳೋರು ಕೇಳೋರೆಲ್ಲ ಇವರ ಬೆಂಬಲಕ್ಕೆ ನಿಂತಿರ್ತಾರಲ್ವಾ? ಆದರೆ ಆ ಸುತ್ತಮುತ್ತಲಿನ ರೈತ ಜಾನುವಾರುಗಳ ಸ್ಥಿತಿ ಮಾತ್ರ ಅರಣ್ಯ ರೋಧನ. ಇಂಥ ಒಂದು ಪರಿಸ್ಥಿತಿ ಕೊಪ್ಪಳ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಉದ್ಭವಿಸಿದೆ.
ಬಸಾಪುರ ಕೆರೆಯನ್ನು ನಾವು ಬಿಡುವುದಿಲ್ಲ, ಬಸಾಪುರ ಕೆರೆಯನ್ನು ನಾವು ಬಿಡುವುದಿಲ್ಲ.
ಇಲ್ಲಿನ ಬಲ್ಡೋಟಾ ಕೈಗಾರಿಕೆಯು ತಮಗೆ ಮಂಜೂರಾಗಿದ್ದ ಭೂಮಿಯ ಜೊತೆಗೆ ಗ್ರಾಮದ ನಲವತ್ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಸಾರ್ವಜನಿಕರ ಕೆರೆಯನ್ನ ಸೇರಿಸಿಕೊಂಡು ಕಾಂಪೌಂಡ್ ಅನ್ನು ನಿರ್ಮಿಸಿಕೊಂಡಿದೆ. ಅಷ್ಟೇ ಅಲ್ಲ, ಕೆರೆಯ ಮಧ್ಯಭಾಗದಲ್ಲಿ ರಸ್ತೆಯನ್ನ ನಿರ್ಮಿಸಿದೆ. ಇದರಿಂದಾಗಿ ಸುತ್ತಮುತ್ತಲಿನ ಗ್ರಾಮದ ಜಾನುವಾರುಗಳಿಗೆ ಕುಡಿಯೋ ನೀರಿನ ತೊಂದರೆ ಉಂಟಾಗಿದೆ. ಇದನ್ನ ಕೇಳೋಕೆ ಹೋದ್ರೆ ಕಾರ್ಖಾನೆಯವರು ದಬ್ಬಾಳಿಕೆ ನಡೆಸ್ತಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮದ ರೈತರು ಇಂದು ಸುಮಾರು ನಾಲ್ಕು ಸಾವಿರ ಜಾನುವಾರುಗಳ ಸಮೇತ ಕೊಪ್ಪಳ ಜಿಲ್ಲಾಡಳಿತದ ಮುಂದೆ ಪ್ರತಿಭಟನೆ ನಡೆಸಿದ್ರು.
ನಮ್ಮ ಕೊಪ್ಪಳ ಜಿಲ್ಲೆದು ಆಸ್ತಿ ಎಲ್ಲ ಖರೀದಿ ಮಾಡ್ಕ್ಯಂದು ಅಲ್ಲಿ ಕೆರೆಗೆ ನೀರು ಕುಡಿಯೋಕೆ ಹೋಗಕ್ಕೆ ದಾರಿ ಇಲ್ದಂಗೆ ಮಾಡಿಬಿಟ್ರು ಸರ್. ಅದ್ರ ಸಲುವಾಗಿ ನಾವು ಇವತ್ತು ಇಲ್ಲಿಗೆ ಜಾನುವಾರು ಹೊಡ್ಕೊಂಬಂದು ಪ್ರತಿಭಟನೆ ಮಾಡಕತ್ತಿದ್ದೀವಿ ಸರ್. ಅವ್ರು ಇದೇನು ಸಮಸ್ಯೆ ಬಗೆಹರಿಸಿದ್ರೆ ಚಲೋ ಆಗುತ್ತೆ ಸರ್. ಅದು ಬಗೆಹರಿಸಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇವತ್ತು ನಾಲ್ಕು ಸಾವಿರ ಜಾನುವಾರು ಹೊಡ್ಕೊಂಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ನಲ್ವತ್ತೈದು ಸಾವಿರ ಜಾನುವಾರು ಹೊಡ್ಕೊಂಬಂದು ಮತ್ತು ಅದರಲ್ಲಿ ಒಂದು ಲಕ್ಷ ಕುರಿ ಹೊಡ್ಕೊಂಬಂದು ಇಲ್ಲಿ ಪ್ರತಿಭಟನೆ ಕುಂದಿರ್ತೀವಿ ಸರ್. ಕೂಡ್ತೀವಿ ಸರ್, ಅಂದ್ರೆ ಹೋಗಲ್ಲ, ಅದು ಕ್ಲಿಯರ್ ಆಗೋ ಮಟನೂ ಹೋಗಲ್ಲ.
ಎಷ್ಟು ವರ್ಷದಿಂದ ನಿಮ್ಗೆ ನೀರಿನ ಬಳಕೆ ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ ಜಾನುವಾರಿಗೂ ನಿಮಗೂ?
ಈಗ ನಮ್ಗೆ ಎರಡು ಸಾವಿರದ ಏಳರಾಗಿದ್ದಾನ ನೀರು ಬಳಕೆ ಮಾಡಕ್ಕೆ ಕೊಟ್ಟಿವಿ ಸರ್. ಅದು
ಹ್ಞೂ, ಏನಂತಾರೆ ಅವರು ಅಲ್ಲಿಗೆ ನೀವು ಜಾನುವಾರು ತೊಗೊಂಡೋದ್ರೆ?
ಇಲ್ಲ, ಎಲ್ಲ ಕಂಪೌಂಡ್ ಹಾಕ್ಯಂದು ಸುತ್ತರ್ದ ಕಂಪೌಂಡ್ ಮಾಡ್ಕ್ಯಂದು ಅಲ್ಲಿ ಗೇಟ್ ಮಾಡ್ಕ್ಯಂದು ಗೇಟಿಗೆ ಒಂದು ಹತ್ತು ಮಂದಿ ವಾಚ್ಮ್ಯಾನ್ರನ್ನ ಕುಂದಿರ್ಸಿ ಅಲ್ಲಿ ಯಾರನ್ನೂ ಒಳಗೆ ಹೋಗಕ್ಕೆ ಬರೋಕೆ ಬರ್ಲಾರ್ದಂಗೆ ದಾರಿ ಎಲ್ಲ ಬಂದ್ ಮಾಡಿಸ್ಬಿಟ್ರು ಸರ್.
ಹ್ಞೂ, ಈಗ ಎರಡು ಎರಡು ಸಾವಿರದ ಏಳರಿಂದ ನಿಮ್ಗೆ ಇದನ್ನು ಈ ಥರ ಇದು ಮಾಡ್ತಾರೆ.
ಹೌದು ಸರ್, ಏಳರಾಗಿದ್ದಾನೆ ನಮ್ಗೆ ತೊಂದರೆ, ಭಾಳ ತೊಂದರೆ ಆಗಿದೆ.
ಇವತ್ತು ನಾವೇನು ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ಸಮಿತಿ ಕೊಪ್ಪಳ ಜಂಟಿಯಾಗಿ ಜಾನುವಾರು ಮತ್ತು ಜನ ಒಟ್ಟಿಗೆ ಸೇರಿ ಜಿಲ್ಲಾಡಳಿತ ಮತ್ತು ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡು ಕೊಂಡಿರತಕ್ಕಂಥದ್ದಿದೆ. ಇವತ್ತಿನ ಹೋರಾಟದ ಪ್ರಮುಖ ಉದ್ದೇಶ ಎರಡು ಮುಖ್ಯ ಬೇಡಿಕೆಗಳೇನಪ್ಪ ಅಂತಂದ್ರೆ, ಬಲ್ಡೋಟ ಕಂಪನಿಯ ವಿಸ್ತರಣೆ ನಿಲ್ಲಿಸಬೇಕು ಅನ್ನುವಂಥದ್ದು. ಎರಡನೇ ಬೇಡಿಕೆ ಏನಪ್ಪ ಅಂದ್ರೆ, ಬಲ್ಡೋಟ ಕಂಪನಿ ಬಸಾಪುರ ಕೆರೆಯನ್ನ ನುಂಗಿರ್ತಕ್ಕಂಥದ್ದೇ, ಜಿಲ್ಲಾಡಳಿತ ಅದನ್ನ ಮಾರಾಟ ಮಾಡಿರ್ತಕ್ಕಂಥದ್ದೇ, ಅದನ್ನ ನಾವು ಸರ್ವತಾ ಒಪ್ಪೋದಿಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಬಸಾಪುರ ಕೆರೆಯನ್ನ ರೈತರ ದನ ಜನ ಮತ್ತು ಜಾನುವಾರುಗಳಿಗೆ ಮುಕ್ತಗೊಳಿಸಬೇಕನ್ನುವಂಥದ್ದು ನಮ್ಮದು ಒತ್ತಾಯ. ಲೀಗಲ್ ಲಿಟಿಗೇಷನ್, ಲೀಗಲ್ ಒಪಿನಿಯನ್ ಅದು ಏನಾದರೂ ಇರಲಿ, ಅದನ್ನ ಮಾರಾಟ ಮಾಡಿರೋದೇ ಮೊದಲು ತಪ್ಪು. ಅದನ್ನ ಜನ ಜಾನುವಾರುಗಳಿಗೆ ನೀರು ಬಳಕೆ ಮಾಡೋದಕ್ಕೆ ಮುಕ್ತಗೊಳಿಸಬೇಕನ್ನುವಂಥ ಮುಖ್ಯ ಬೇಡಿಕೆಯನ್ನ ಇಟ್ಟು ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದೇ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೊಪ್ಪಳ ಜಿಲ್ಲೆಯ ಬಾಧಿತ ಗ್ರಾಮಗಳು ಏನು ಕಂಪನಿಯ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಬಾಧಿತ ಗ್ರಾಮಗಳಿಗೆ ಅವರು ಭೇಟಿ ಕೊಡಬೇಕು. ಅಲ್ಲಿ ಅಲ್ಲಿಯ ವರದಿಯನ್ನು ಸಂಗ್ರಹಿಸಿ ತಕ್ಷಣ ಅವರು ಬಲ್ಡೋಟವನ್ನ ಇಲ್ಲಿಂದ ಕಿತ್ತು ಹಾಕುವಂತ ಕೆಲಸ ಮಾಡಬೇಕು. ಜೊತೆಗೆ ಏನಪ್ಪ ಅಂದ್ರೆ ಬಸಾಪುರ್ ಕೆರೆಯನ್ನ ಮುಕ್ತಗೊಳಿಸಬೇಕು. ಹಾಗೊಂದ್ ವೇಳೆ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಇನ್ನೇನೋ ನೆಪ ಒಡ್ಡಿ ಬಲ್ಡೋಟ ವಿಸ್ತರಣೆಯನ್ನ ನಿಲ್ಲಿಸ್ತಾ ಇದ್ರೆ, ಆಮೇಲೆ ಬಸಾಪುರ್ ಕೆರೆಯನ್ನ ಜಾನುವಾರುಗಳಿಗೆ ಮುಕ್ತಗೊಳಿಸ್ತಾ ಇದ್ರೆ, ಇವತ್ತಿನ ಶಾಂತಿಯುತ ಚಳವಳಿಗೆ ಏನಪ್ಪ ಅಂದ್ರೆ ಸಾವಿರ ಸಂಖ್ಯೆಯಲ್ಲಿ ಏನು ಜನ ಬ ದನಗಳು ಬಂದಿದ್ವು, ಮುಂದೆ ಬರ್ತಕ್ಕಂಥ ದಿವಸದೊಳಗೆ ನಾವು ಮೂವತ್ತೈದರಿಂದ ನಲವತ್ತು ಸಾವಿರ ಜನ ದನಗಳನ್ನು ಸೇರಿಸಿ ಬಲ್ಡೋಟ ಕಂಪನಿಯೊಳಗೆ ನುಗ್ಗುವಂತ ರೀತಿಯೊಳಗೆ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ. ರೈತ ಪರ ಇರ್ತಕ್ಕಂಥ ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ಈ ವಿಚಾರವನ್ನು ತೆಗೆದುಕೋಬೇಕು, ಒಳ್ಳೆಯ ತೀರ್ಮಾನವನ್ನು ತೆಗೆದು ತೆಗೆದುಕೊಳ್ಬೇಕು. ತಕ್ಷಣ ಏನಪ್ಪ ಅಂದ್ರೆ ಬಲ್ಡೋಟ ವಿದ್ಯುತ್ ವಿಸ್ತರಣೆಯನ್ನ ರದ್ದುಪಡಿಸುವಂತ ಅಧಿಕೃತ ಆದೇಶವನ್ನು ಸರ್ಕಾರ ಹೊರಡಿಸಬೇಕನ್ನುವಂಥದ್ದು ನಮ್ದು ಒತ್ತಾಯ.
ನಮಸ್ಕಾರ. ಇವತ್ತು ನಾವು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆಯ ಜಂಟಿ ಕ್ರಿಯಾ ವೇದಿಕೆಯಿಂದ ಜಿಲ್ಲಾಡಳಿತದ ಮುಂದೆ ನಾವು ಇವತ್ತು ಜನ ಜಾನುವಾರುಗಳೊಂದಿಗೆ ಸಾಂಕೇತಿಕ ಧರಣಿಯನ್ನು ಮಾಡಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಬಸಾಪುರದ ಸುಮಾರು ನಲವತ್ತೈದು ಎಕರೆ ಕೆರೆ ಮತ್ತು ಸಾರ್ವಜನಿಕ ಸರ್ಕಾರದ ಒಂದು ಹನ್ನೆರಡು ಎಕರೆ ಭೂಮಿ, ಐವತ್ತೇಳು ಎಕರೆ ಭೂಮಿಯನ್ನ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂಥ ಭೂಮಿಯನ್ನ ಕಬಳಿಸಿ ಅತ್ಯಂತ ಕಡಿಮೆ ದುಡ್ಡಿಗೆ ಇವರು ಲೀಸ್ ಕಮ್ ಸೇಲ್ ಮಾಡ್ಕೊಂಡಿದ್ದಾರೆ. ಆದ್ರೆ ಹೈಕೋರ್ಟ್ ಆದೇಶ ಇದೆ ಇಪ್ಪತ್ತೆರಡರಲ್ಲಿನೇ ಈ ಒಂದು ಕೆರೆಯನ್ನ ಜಾನುವಾರುಗಳಿಗೆ, ದನಗಳಿಗೆ, ಕರುಗಳಿಗೆ ಮತ್ತು ಕುರಿಗಳಿಗೆ ನೀರು ಕುಡಿಲಿಕ್ಕೆ ಮುಕ್ತವಾದಂಥ ಅವಕಾಶ ಕೊಡಬೇಕು, ಅಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆ ಮಾಡಬಾರ್ದು ಅಂತೇಳಿ ಆದೇಶ ಇದೆ. ಆದ್ರೆ ಆ ಆದೇಶವನ್ನ ಜಿಲ್ಲಾಡಳಿತವೂ ಕೂಡ ಜಾರಿ ಮಾಡದೆ ಕಂಪನಿಯ ಪರವಾಗಿ ಕೆಲಸವನ್ನ ಒಂದಿಷ್ಟು ಜನ ಸೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಂಪನಿಯ ಏನು ಕಾಂಪೌಂಡ್ ಕಟ್ಟಿದ್ದಾರೆ ಕೂಡಲೇ ಅದನ್ನ ತೆರವುಗೊಳಿಸ್ಬೇಕು, ಕಾಂಪೌಂಡ್ ಅನ್ನು ಒಡಿಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಜೊತೆಗೆ ಅಲ್ಲಿ ಸೆಕ್ಯೂರಿಟಿ ಏರಿಯನ್ನು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧವೂ ಕೂಡ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಈ ಹೋರಾಟ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರಗೊಳ್ಳುತ್ತದೆ. ಇಲ್ಲಿಯೇ ಜನ ಜಾನುವಾರುಗಳೊಂದಿಗೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಳ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೀವಿ.
ನಿಮ್ಮ ಹೆಸರು?
ಮಂಜುನಾಥ್ ಗೊಂಡಬಾಳ್.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸರ್, ನಮ್ಮ ಬಸಾಪುರ ಕೆರೆ ನಾ ನಲ್ವತ್ತು ಎಕರೆ ನಲ್ವತ್ತೆಂಟು ಗುಂಟೆ ಐತೆ ಅಂತೀರಿ. ನಮ್ಮ ಕುರಿದಂದ್ರೆ ಎಲ್ಲರೂ ನಾವು ಒಟ್ಟು ನೀರಿಗೆ ಹೋಗಂಗಿಲ್ಲ, ದನ ನೀರಿಗೆ ಹೋಗಂಗಿಲ್ಲ, ಯಾವ ಮನುಷ್ಯರು ಕಾಲಿಡಂಗಿಲ್ಲ.
ಹ್ಞೂ
ಹೋದ್ರೆ ನಮ್ಮ ಊರನ್ನ ಬಡ್ದು ಬಡ್ದು ಕಳಿಸ್ತಾರೆ ಅವರು.
ಯಾರು ಬಿಡ್ದು ಕಳ್ಸಾರ?
ಈ ಕಂಪ್ನಿಯವ್ರು ಸರ್, ಎಮ್ ಎಸ್ ಎಲ್ ಕಂಪ್ನಿಯವ್ರು, ಎಮ್ ಎಲ್ ಎಸ್ ಕಂಪ್ನಿಯವ್ರು ಅವರು ಬಂದ್ ಮಾಡಿ ನಮ್ಮನ್ನು ದಂದರ್ನಂತೂ ನುಗ್ಗಾಕ್ಬಿಟ್ರೆ ಮೊನ್ನೆ.
ಯಾವ ಕಂಪ್ನಿಯವರು? ಎಮ್ ಎಸ್ ಪಿ ಎಲ್ ಕಂಪ್ನಿಯವರು. ಹಾಂ. ಹ್ಞೂ ಎಷ್ಟು ವರ್ಷದಿಂದ ಇದು?
ಈಗ ಎರಡನೇ ವರ್ಷ ರೀ, ಎರಡನೇ ವರ್ಷದಿಂದ ನಾವು ಸಿ ಎಮ್ಗೆ ಮನವಿ ಕೊಟ್ಟಿವಿ ರೀ, ಮತ್ತು ಇಲ್ಲಿ ಜಿಲ್ಲಾಧಿಕಾರಿ ಕೊಟ್ಟಿವಿ, ತಗಣಿಗೇರಿಗೆ ಕೊಟ್ಟಿವಿ, ಡಿ ಸಿಗೂ ಕೊಟ್ಟಿವಿ.
ಎರಡನೇ ವರ್ಷ. ಆ, ಕೆರೆ ಯಾರು ಸರ್? ಹ್ಞೂ ಹ್ಞೂ
ಕೊಟ್ಟರು ಅವ್ರು ಯಾರು ಕಣ್ಣು ತೆಗೆದು ನೋಡೋಳ್ರು.
ಹ್ಞೂ
ಒಂದೇ ಇಲ್ಲ ಇಲ್ರಿ, ಅದ್ರ ತಾಕ ಬರ ಹೊಡೋಳ್ರಿ ನಮ್ಮನ್ನ.
ಹ್ಞೂ
ನಾವು ಎಲ್ಲಿ ಹೋಗ್ಬೇಕ್ರಿ? ನಮ್ಮ ಕೆರೆ ನಮ್ಮ ಹಕ್ಕ ಐತಿ ಇಲ್ರಿ ನಮ್ಮ ಮಾತಾಡಕ್ಕೆ? ಹಾಂ, ನಮ್ಮ ಕೆರೆ ನಮ್ಮ ಬಿಡಕ್ಕೆ ದನ ಕರ ಹೋಗಲ್ದಂಗೆ ಎಲ್ಲಿ ಹೋಗ್ಬೇಕ್ರಿ ನಾವು? ಈಗ ಒಂದು ಅಡಿವಿ ಇಲ್ದಂಗೆ ಓಟು ಕೊಟ್ಟು ಕೊಟ್ಟು ಮಾರಿಬಿಟ್ರ ಗೌರ್ಮೆಂಟ್ ಲೀಸ್ಗೆ ಹಾಕಿ ಕೊಟ್ಕಂದ್ರೆ ನಾವು ಎಲ್ಲಿ ಹೋಗಿ ಬಾಳೆ ಮಾಡ್ಬೇಕ್ರಿ ನಾವು?
ಹ್ಞೂ
ಈಗ ಹೊಲ್ದಾಗ ಹೋದ್ರೆ ಬ ಯೂಸ್ದನ ತಗೋಬೇಕಾಗಿದ್ರೆ ಹೊಲ್ದತ್ತಿಗೆ
ಹ್ಞೂ.
ಇವ್ರ ಕುಂತ ನಮ್ಮನ್ನು ಮೋಸ ಮಾಡಕೈತಲ್ರಿ ಸರ್ಕಾರ. ಇವ್ರ ಕೈಗೆ ಐತ್ರ ಸರ್ಕಾರ, ತಮ್ಮ ಕೈಗೆ ಐತದ. ನಾವು ರೈತರು ಎಲ್ಲಿ ಹೋಗ್ಬೇಕ್ರಿ ಹಂಗಾರೆ? ಏನು ನಾವು ದುಡ್ಡು ಕೊಡ್ಲಿಕ್ಕೆ ಬರ್ರಿ ಇವ್ರು ಏನು ನೋಡ್ತಿಂತಾರ್ರಿ ಇವರು? ನಾವು ದುಡ್ಡು ರೈತರು ಕೊಡ್ಲಿಲ್ಲ ಪರ ಏನು ನೋಡ್ತಿಂತಾರ್ರಿ ಇವರು? ಏನು ಆಳಿ ತಿಂತಾರ್ರಿ ಇವರು? ಯಾಕ್ರಿ ನಮ್ಮ ರೈತರ ಮೇಲೆ ಕರುಣೆ ಇಲ್ರಿ ಇವರು? ಇವ್ರು ರೈತರ ಮಕ್ಕಳಲ್ರಿ ಇವರು. ಇವ್ರು ನೌಕರಿ ಬಂದಿಟ್ಟು ಇವ್ರು ದೊಡ್ಡ ಶ್ರೀಮಂತರಾಗ್ಬಿಟ್ರಿ ಇವರು. ಇಂಥ ಬಾಂಡ್ರ ಹುಟ್ಟು ಹುಟ್ಟಿ ನಮ್ಮ ದೇಶ ಎಲ್ಲ ಹಾಳಾಗೈತೈತಿ, ಕೊಪ್ಪಳ ಜಿಲ್ಲೆ ಒಟ್ಟು.